ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಪುರಸಭೆ ಅಧ್ಯಕ್ಷರ ನಡೆಗೆ ನಿವಾಸಿಗಳಿಂದ ಮೆಚ್ಚುಗೆ ಗೌರವ. ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಹುತಾತ್ಮ ಕಾರ್ಗಿಲ್ ಯೋಧ ಮಲ್ಲಯ್ಯ ವೃತ್ತದ ಹೈಮಾಸ್ಟ್ ದೀಪದ ದುರಸ್ತಿ ಕಾರ್ಯ ಬೇಡಿಕೆಗೆ ಸ್ಪಂದಿಸಿ ಈಡೇರಿಸಿದ ನೂತನ ಅಧ್ಯಕ್ಷ ಮಹಂತೇಶ್ ಕಲಭಾವಿ ಅವರನ್ನು ಕುಷ್ಟಗಿ ನಗರದ ಮೂರನೇ ವಾರ್ಡ್ ನಿವಾಸಿಗಳು ಸೇರಿ ಊರಿನ ಗಣ್ಯರು ಶುಕ್ರವಾರ ಸಂಜೆ ಗೌರವಿಸಿದರು. ಬಳಿಕ ಪ್ರಮುಖ ಮೂಲಸೌಕರ್ಯಗಳ ಬೇಡಿಕೆಯನ್ನಿಟ್ಟು ಮೂರನೇ ವಾರ್ಡಿನ ನೆನೆಗುದಿಗೆ ಬಿದ್ದ ಕಾಮಗಾರಿಗಳಿಗೆ ಚಾಲನೆ ಮತ್ತು ನೂತನ ಕಾಮಗಾರಿಗಳ ಕ್ರಿಯಾ ಯೋಜನೆ ತಯಾರಿಸುವಂತೆ ಮನವಿ ಮಾಡಿದರು. ಈ ವೇಳೆ ರಹವಾಸಿಗಳ ಸಂಘದ ಅಧ್ಯಕ್ಷ ಡಿಬಿ ಗಡೇದ್ ಅವರು ಮಾತನಾಡಿ, ಕುಷ್ಟಗಿ ನಗರದ ಅಭಿವೃದ್ಧಿ ಇಚ್ಛಾಶಕ್ತಿ ಹೊಂದಿರುವ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ ಅವರು ಕಡಿಮೆ ವೆಚ್ಚದಲ್ಲಿ ಮೂಲ ಸೌಕರ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಚಿಂತಿಸಿ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವ ಮನೋಭಾವ ಹೊಂದಿರುವ ಕ್ರಿಯಾಶೀಲ ನಡೆಯನ್ನು ಶ್ಲಾಘಿಸಿದರು. ಜೊತೆಗೆ ಪುರಸಭೆಯಿಂದ ಪ್ರಸಕ್ತ ಸಾಲಿನ ಹದಿನೈದು ಲಕ್ಷ ರೂಪಾಯಿ ಉಳಿತಾಯ ಬಜೆಟ್ ಮಂಡಿಸಿರುವುದಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಎ ವೈ ಲೋಕರೆ, ಸಹ ಕಾರ್ಯದರ್ಶಿ ಬಸವರಾಜ್ ಗಾಣಿಗೇರ್, ಕುಷ್ಟಗಿ ಪಟ್ಟಣ ಸಹಕಾರ ಸಂಘದ ನಿರ್ದೇಶಕ ಅನಿಲ್ ಆಲ್ಮೇಲ್, ದೊಡ್ಡಮನೆ ಅಭಿಮಾನಿ ಬಳಗ ಪ್ರಮುಖ ಮುತ್ತಣ್ಣ ಬಾಜ್ಲಾಪುರ್ ಮಾತನಾಡಿ, ಮೂರನೇ ವಾರ್ಡಿನ ವ್ಯಾಪ್ತಿಯ ಉದ್ಯಾನವನಗಳನ್ನು ಸಂರಕ್ಷಿಸಲು ತಂತಿ ಬೇಲಿ ಅಳವಡಿಸಬೇಕು, ನೆನೆಗುದಿಗೆ ಬಿದ್ದ ರಾಜಕಾಲುವೆ ನಿರ್ಮಾಣ ಕಾಮಗಾರಿ ಕೂಡಲೇ ಕೈಗೆತ್ತಿಕೊಳ್ಳಬೇಕು, ರಸ್ತೆ ಮತ್ತು ಚರಂಡಿಗಳನ್ನು ಅಭಿವೃದ್ಧಿಪಡಿಸಿ ವಾರ್ಡಿಗೆ ಮೂಲ ಸೌಕರ್ಯಗಳಿಗೆ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಭಿನಂದನ್ ಗೋಗಿ, ಈಶಪ್ಪ ತಳವಾರ್, ಜಗನ್ನಾಥ್ ಈಳಿಗೇರ್, ಬಸವರಾಜ್ ಪಡಿ, ಎಸ್ ಎನ್ ಘೋರ್ಪಡೆ, ವೀರನಗೌಡ ಪಾಟೀಲ್, ಬಸವರಾಜ್ ಕೋಳೂರ್, ಸಂಗಮೇಶ್ ಕಂದಕೂರ್, ಮುತ್ತಣ್ಣ ಬಾಚಲಾಪುರ್, ವಿಠಲ್ ಶೆಟ್ಟರ್, ರಾಘವೇಂದ್ರ ಮೆದಿಕೇರಿ ಸೇರಿದಂತೆ ಹಿರಿಯ ನಿವಾಸಿಗಳು ಮತ್ತು ಮಲ್ಲಯ್ಯ ವೃತ್ತ ಗೆಳೆಯರ ಬಳಗದ ಪ್ರಮುಖರು ಹಾಜರಿದ್ದರು.
ಆದಾಯ ಇರಬೇಕಲ್ಲ, ಆದಾಯ ಇಲ್ಲದೇನೆ ಸರ್ಪ್ಲಸ್ ಬಜೆಟ್ ಮಂಡನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನಾವು ಒಂದು ಈ ಒಂದು ಎಷ್ಟೊತ್ತು ದಿವಸ ಕೆಳಗೆ ಫೋನ್ ಮಾಡಿದ್ವಿ ನಾವು ಮತ್ತೆ ಸೂರ ಬಸವರಾಜ್ ಅವರು, ನಮ್ಮ ಮೂರನೇ ವಾರ್ಡಿಗೆ ಬರ್ರಿ, ಸ್ವಲ್ಪ ನೀವು ಸುಮ್ಮನೆ ಹಾಗೆ ಒಂದು ವೀಕ್ಷಣೆ ಮಾಡ್ಕೊಂಡು ಹೋಗ್ರಿ, ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನೋಡ್ರಿ ಅಂತ ಹೇಳಿದಾಗ ತಕ್ಷಣ ಬಂದ್ರು ಅವರು. ಯಾವುದೇ ತಡ ಇಲ್ಲದೇನೆ ಬಂದ್ರು. ಬಂದು ನಾವು ಎಲ್ಲೆಲ್ಲಿ ಕರ್ಕೊಂಡು ಹೋದ್ವಿ ಎಲ್ಲಾ ಕಡೆ ಬಂದ್ರು, ನಡ್ಕೊಂಡು ಬಂದ್ರು. ಇಂಥ ಸರಳ ವ್ಯಕ್ತಿತ್ವದ ವ್ಯಕ್ತಿ ಕುಷ್ಟಗಿ ಪುರಸಭೆಗೆ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಕೂಡ ನಮಗೆ ಅತೀವವಾಗಿರ್ತಕ್ಕಂಥ ಹೆಮ್ಮೆ ಇದೆ. ಮತ್ತೆ ಅವರಿಗೆ ಸಮಸ್ಯೆಗಳನ್ನು ಹೇಳಿದಾಗ ಅವರು ಸ್ಪಂದಿಸಿದರು. ಸ್ಪಂದಿಸುವುದಲ್ಲದೇನೆ ಈ ಒಂದು ಕೆಲಸನೂ ಮಾಡ್ತಾ ಇದ್ದಾರೆ. ಮಾಡೋದ್ರ ಜೊತೆಗೆ ಹಿಂದೆ ಯಾವ ಸದಸ್ಯರಾಗಿರ್ಬೋದು, ಯಾರು ಹೇಳದೇ ಇರ್ತಕ್ಕಂಥ ವಿಷಯ ಹೇಳಿದ್ರು. ನಮಗೆ ಈ ನಗರೋತ್ಥಾನಕ್ಕಾಗಿ ಬಂದಿರತಕ್ಕಂಥ ಇಷ್ಟೊಂದು ಹಣ ನಮ್ಮಲ್ಲಿ ಹೀಗೆ ಕೊಳಿತಾ ಬಿದ್ದಿದೆ ಸರ್, ಆ ಒಂದು ಹಣವನ್ನ ನಾವು ಯುಟಿಲೈಸ್ ಮಾಡೇ ಹೋಗ್ತೀನಿ.
ಅಂತಕ್ಕಂಥ ಮಾತನ್ನ.
ಅದೇ ಸರ, ಹಂಗಾಗಿ ಮೆಂಬರು ಇಲ್ಲ ನಮ್ಗ, ಏನು ಯಾರನ್ನ ಕೇಳೋ ಅಧಿಕಾರನೇ ಇಲ್ಲ ಹಂಗೈತಿ.
ಏ, ಇದು ಫೋನ್ ಕ್ಲಿಯರಿಟಿ ಬರೀ.
ಈಗ ಹೇಳಿದ್ವಿ ನಾವು, ಬಸಣ್ಣ ನಾವು ಚರ್ಚೆ ಮಾಡಿದ್ವಿ ಒಂದ್ಸಾರಿ, ಇಲ್ರಿ ಇದು ಬಹಳ ಇದೈತಿ ಐಮಸ್ಕಿಂದು, ಸ್ವಲ್ಪ ನೀವು ಏನನ್ನ ಮಾಡ್ಬೇಕು ಅಂತಂದ. ನಾನು ಒಂದ್ಸರಿ ಬಂದೆ, ವಿಸಿಟ್ ಮಾಡಿದೆ, ನೋಡಿದೆ ಎಲ್ಲ. ಆ ನನಗೇನು ಅಷ್ಟೇ ತಲೆ ಓಡ್ಲಿಲ್ಲ. ಮತ್ತ್ ಇನ್ನೊಂದ್ಸರಿ ಬಂದೆ. ಬರೋಣ ಏನಾಯ್ತು, ಜೈ ಜೈ ಮೇಡಮ್ ಅವ್ರು ಕರ್ಕೊಂಡ್ ಬಂದೆ. ಜೈ ಮೇಡಮ್ ಮೇಡಮ್ ಅವ್ರು ಕರ್ಕೊಂಡ್ ಬಂದು ಇಲ್ಲೆಲ್ಲ ತೋರ್ಸಿದ್ವಿ. ಅವ್ರ ಕಾಸ್ಟ್ ಎಲ್ಲ ಎಸ್ಟಿಮೇಟ್ ಮಾಡ್ಸಿದೆ, ಒಂಬತ್ತುವರೆ ಲಕ್ಷ ಮಾಡಿದ್ರಿ ಅವರು. ಬರೇ ಇದನ್ನ ಅದು ರೂಪ್ ಐತಲ್ಲ, ರೂಪ್ ತೆಗೆದು ಹಾಕಾಕ.
ನಾ
ಮತ್ತೆ ಈಗ ಇಲ್ಲೆಲ್ಲ ಮೆಷಿನ್ ಎಲ್ಲ ಕೆಟ್ಟೋಗಿದೆ ಸರ್, ಅದನ್ನೆಲ್ಲ ಕೆಟ್ಟೋಗಿದಾವ್ರಿ.
ಇದನ್ನ ರಿಲ್ಸ್ ಮಾಡ್ಬೇಕು, ನಾ ಪಟ್ಟಣ ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೆ.
ಅವಾಗ ನಾನು ಎಲ್ಲ ರಾತ್ರಿ ಎಲ್ಲ ಕುಂತು ವಿಚಾರ ಮಾಡಿದ್ವಿ, ಒಂಬತ್ತುವರೆ ಲಕ್ಷ ಅಂದ್ರ ನಮ್ಮ ಸೇವಿಂಗ್ ಅಕೌಂಟ್ಸ್ನಾಗ ಅಂತೂ ಕೊಡಾಗಿಲ್ಲ. ಈಗ ಎಷ್ಟೊತ್ತಿದ್ರು ಟೆಂಡರ್ ಕರಿಬೇಕು, ಟೆಂಡರ್ ಕರಿಬೇಕಂತ ಈಗ ಯಾವ ಬಜೆಟ್ ಇಲ್ಲ, ಯಾವ ಯಾವ ದುಡ್ಡುನೂ ಇಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಅಂತ ನಮ್ಮ ಬ್ರದರ್ ನಾವು ಕುಂತ್ಕೊಂಡು ವಿಚಾರ ಮಾಡತ್ತಿದ್ವಿ. ಮಾಡಿದಾಗ ಏನ ಎದಕ್ಕೆ ಇಷ್ಟೊತ್ತನ ಕುಂತಿಲ್ಲ ಅಂದ್ರೆ, ರಾತ್ರಿ ಸುಮಾರು ಒಂದೂವರೆ ಎರಡು ಗಂಟೆ ಆಗಿತ್ತು. ಇಲ್ಲ, ಅದು ಐಮಸ್ಕಿಂದ ಒಂದು ಸ್ವಲ್ಪ ತಲೆ ಕೆಡ್ಸ್ಕೊಂಡಿನಿ, ಅದೊಂದು ಏನನ್ ಮಾಡಿ ಹಾಕ್ಬೇಕು ಅಂದೆ. ಅವಾಗ ನಮ್ಮ ಬ್ರದರ್ ನನಗೆ ಐಡಿಯಾ ಕೊಟ್ರು, ಅದೇನೈತೆ ನಾಳೆ ಹೋಗೋಣ ನಡಿ ಅಂತ ಅಂದ್ರೆ. ಬೆಳಗ್ಗೆ ಬಂದ್ವಿ, ನಾನು ನಮ್ಮ ಬ್ರದರ್ ಇಬ್ರು ಬಂದ್ವಿ. ಅವ್ರ ಮ್ಯಾಗ ನಿಂತು ನೋಡಿದ್ರು, ಎಷ್ಟು ಇದು ಮ್ಯಾ ಇಲ್ಲಿಂದ ನೋಡಿದ್ರು ಎಷ್ಟು ಇದು ಆಗ್ಬೋದು ಅದು ರೌಂಡ್ಸ್ ಅಂತಂದು. ಒಂದು ಅಗಲ ಒಂದು ಎಂಟರಿಂದ ಒಂಬತ್ತು ಇಂಚ್ ಆಗ್ಬೋದು, ಅದು ಹತ್ತು ಇಂಚ್ ಆಗ್ಬೋದು ಅಂದ್ವಿ. ಆಯ್ತು ಸರಿ ಅಂತಂದು ಕುಲ್ಮಿ ಕರ್ಕೊಂಡು ಹೋದ್ರು ನಮ್ಮ ಬ್ರದರ್. ಆಮೇಲೆ ಇಲ್ಲಿ ಕೇಳಿದ್ವಿ, ಅವ್ರು ಫೋನ್ ಮಾಡಿ ಕೇಳಿದ್ರು, ರೌಂಡ್ ಒಂದು ರೋಪ್ ಬರುತ್ತೆ ಸರ್ ಅದು ಮ್ಯಾಗ ಲೈಟ್ ಕಟ್ಟಾಕ, ಅದು ಕೇಳಿದ್ವಿ. ಅವ್ರು ಎಷ್ಟು ಹೇಳಿದ್ರು, ಅದಕ್ಕೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ರು. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ರು. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ರೆ ಮತ್ತೆ ಇನ್ ಹೆಂಗ್ ಮಾಡೋದು, ಭಾಳ ಕಷ್ಟ ಐತಿ, ಈಗ ಮಾತು ಕೊಟ್ಬಿಟ್ಟು ನಾನು ಏನ್ ಮಾಡ್ಬೇಕಂದ್ರ. ನಮ್ ಬ್ರದರ್ ಕುಲ್ಮಿ ಕರ್ಕೊಂಡು ಹೋದ್ರು. ಬರೀ ಒಂದ್ ಕೆಬ್ಬಣದ ಅಂಗಡಿಯಾಗ ಒಂದ್ ಪಟ್ಟಿ ತಗೊಂಡ್ವಿ. ಪಟ್ಟಿ ತಗೊಂಡ ಕುಲ್ಮಿ ಒಳಗ್ ಹೋಗಿ ಅದನ್ನ ಮಣಗಿಸಿದ್ವಿ. ಹಿಂಗತೆ ಮಣಗಿಸಿ ಸಿ ಟೈಪ್ ಸಿ ಟೈಪ್ ಇದು ಮಾಡಿದ್ವಿ. ಈ ಕಡೆ ಸಿ ಟೈಪ್, ಈ ಕಡೆ ಒಂದ್, ಈ ಕಡೆ ಒಂದ್, ಈ ಕಡೆ ಒಂದ್ ಇದು ಕೊಟ್ವಿ. ಕೊಟ್ಮ್ಯಾಗ ಇದು ರೆಡಿ ಆತು. ಇದಕ್ಕ ಎರಡೆರಡು ಪುಟ್ಟಿನೂ ಇವನ್ ಕಟ್ ಮಾಡಿ ರಾಡ್ ಕೊಟ್ ಮಾಡಿ ಅದು ವೆಲ್ಡಿಂಗ್ ಮಾಡಿಸ್ಬಿಡು ಅಂದ್ರ. ರೌಂಡಾಗಿ ವೆಲ್ಡಿಂಗ್ ವೆಲ್ಡಿಂಗ್ ಮಾಡಿಸಿದ್ವಿ. ಅದೇನ್ ಮಾಡ್ತಾರ ಅದೇ ತರನ ವೆಲ್ಡಿಂಗ್ ಮಾಡಿಸಿ ಮತ್ತೆ ಅದಕ್ಕೆಲ್ಲ ಪೇಂಟ್ ಗಿಂಟ್ ಹಚ್ಚಿದ್ವಿ. ಅದಕ್ಕೆ ಖರ್ಚು ಮಾಡಿದ್ ನಾವು ಬರೀ ಎರಡ್ ಸಾವಿರ ಎರಡ್ ಸಾವಿರ ರೂಪಾಯಿ ಏನ್ ಸರ್. ಹಂಗಾಗಿ ಆ, ಅದನ್ನ ಮತ್ತೆ ಲೈಟ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ. ಲೈಟ್ಸ್ ಎಲ್ಲ ಬಂದು ಆಮೇಲೆ ಕೇಬಲ್ ಎಲ್ಲ ಆರ್ಡರ್ ಮಾಡಿದ್ವಿ. ಮತ್ತೆ ಇದನ್ನೆಲ್ಲ ಚೆಕ್ ಮಾಡಿದ್ವಿ, ಇದರಲ್ಲಿ ಕೂಡ ಏನೂ ಇಲ್ಲ, ಎಲ್ಲ ವೇಸ್ಟ್ ಆಗಿಬಿಟ್ಟೈತೆ. ಮತ್ತೆ ನಾವೇನ್ ಮಾಡಿದ್ವಿ, ಬೇಡ ಎರಡು ವೈರ್ ತಗೋಣ, ಒಂದು ಡಿ ಪಿ ಕುಂದ್ರಸೋಣ, ಇಲ್ಲ ಒಂದು ಎಮ್ ಸಿ ಬಿ ಕೂಡ್ಸೋಣ, ಅದಕ್ಕೆ ಲೈಟ್ ಚಾಲೂ ಆಗುತ್ತೆ ಅಂದ್ರೆ ನಮ್ಮ ಬ್ರದರ್. ಆಯ್ತು ಸರಿ ಬಿಡ ಅಂತ ಮತ್ತೆ ಇಲ್ಕಲ್ಲಿ ಫೋನ್ ಮಾಡಿದ್ವಿ. ಇಲ್ಲಿ ಎಲ್ಲ ಅಡ್ಡಾಡಿದ್ವಿ ಸರ್, ಇವು ಕ್ರೇನ್ ಏನು ಸಿಗ್ಲಿಲ್ಲ. ಮತ್ತೆ ಇಲ್ಕಲ್ಲ ಬೂಮ್ ಅಂತ ಇರುತ್ತೆ, ಅದನ್ನ ಕೇ- ಕೇಳಿದ್ವಿ. ಅವ್ರು ಮೊದಲು ಇಲ್ಲಿ ಬರಕ್ ಇಪ್ಪತ್ತೈದು ಸಾವಿರ ಕೇಳಿದ.